ಗೆಲ್ಲ ಮುಖಾಂತರ ಈ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು, ಕಳೆದ ಬಾರಿ ಇವರಿಗೆ ಒಂದೇ ಒಂದು ಸ್ಥಾನ ಸಿಕ್ಕಿದ್ದು, ಅದು ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದೇ ಒಂದು ಸ್ಥಾನ. ದೃಷ್ಟಿಗೆ ದೃಷ್ಟಿ ಬೊಟ್ಟು ರೀತಿ ಕಾಂಗ್ರೆಸ್ಗೆ ಒಂದೇ ಒಂದು ಸ್ಥಾನ ದೃಷ್ಟಿ ಬೊಟ್ಟು ಸಿಕ್ಕಿದ್ದು. ಈ ಆ ದೃಷ್ಟಿ ಬೊಟ್ಟನ್ನು ತೆಗೆಯುವಂಥ ಕೆಲಸವನ್ನು ಈ ಗ್ರಾಮಾಂತರದ ಕ್ಷೇತ್ರದ ಜನ ಡಾಕ್ಟರ್ ಮಂಜುನಾಥ್ ಅವರಿಗೆ ಮತ ಕೊಡೋ ಮುಖಾಂತರ ಅವರನ್ನು ಗೆಲ್ಲಿಸ್ತಾರೆ. ಇಲ್ಲಿ ಒಂದು ಜನ ಹೇಳ್ತಾರೆ ಯಾವಾಗ ಹಣಬಲವೋ ಜನಬಲವೋ ಅಂತ. ಇವತ್ತು ಈ ಕ್ಷೇತ್ರದ ಜನ ಹಣಬಲ ಮುಖ್ಯ ಅಲ್ಲ, ಜನಬಲ ಮುಖ್ಯ. ಮಂಜುನಾಥ್ ಅವರಿಗೆ ಜನಬಲ ಇದೆ ಅನ್ನೋದನ್ನು ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಅದು ಕನಕಪುರ ಇರ್ಬೋದು, ರಾಮನಗರ ಇರ್ಬೋದು, ಚನ್ನಪಟ್ಟಣ, ಮಾಗಡಿ ಇರ್ಬೋದು, ಕುಣಿಗಲ್ ಇರ್ಬೋದು, ಬೆಂಗಳೂರು ಸೌತ್ ಇರ್ಬೋದು, ಆನೇಕಲ್ ಇರ್ಬೋದು, ಆರ್ ಆರ್ ನಗರ ಇರ್ಬೋದು, ಎಲ್ಲ ಕಡೆ ಹಣಬಲವೋ ಜನಬಲವೋ. ಹಣಕ್ಕೆ ಬೆಲೆ ಇಲ್ಲ, ಜನಕ್ಕೆ ಬೆಲೆ ಇರೋದು, ಒಳ್ಳೆತನಕ್ಕೆ ಬೆಲೆ ಇರೋದು, ಒಳ್ಳೆಯದು ಮತ್ತು ಕೆಟ್ಟದ್ದು. ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ನಮ್ಮ ಮುನಿರತ್ನ, ನಮ್ಮ ಯೋಗೇಶ್ವರ್ ಹೇಳಿದ್ದಾರೆ, ಇದೊಂದು ಧರ್ಮ ಯುದ್ಧ, ಧರ್ಮ ಯುದ್ಧ, ಅಧರ್ಮ ಧರ್ಮದ ಮಧ್ಯೆ ನಡೀತಾ ಇರುವಂಥ ಒಂದು ಯುದ್ಧ ಇದು. ಈ ಯುದ್ಧದಲ್ಲಿ ಧರ್ಮ ಗೆಲ್ಲುತ್ತೆ. ಡಾಕ್ಟರ್ ಮಂಜುನಾಥ್ ಧರ್ಮದ ಪರವಾಗಿರುವಂಥವ್ರು, ಧರ್ಮದ ಅಭ್ಯರ್ಥಿಯಾಗಿದ್ದಾರೆ, ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದಾರೆ. ಅವರ ಗುರುತು ಕಮಲ, ಅವರ ಗುರುತು ಕಮಲ. ಕಮಲಕ್ಕೆ ಮತ ಕೊಡುವ ಮುಖಾಂತರ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋ ವಿಚಾರವಾಗಿ ನಾವೆಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಿದಿರಿ. ಎಲ್ಲರೂ ಕಾನ್ಫಿಡೆನ್ಸ್ ಆಗಿ ಹೇಳಿದ್ದಾರೆ. ಸುಮಾರು ನನಗನ್ಸೋ ಪ್ರಕಾರ ಒಂದು ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲುವಂಥ ಒಂದು ವಾತಾವರಣ ಈ ಕ್ಷೇತ್ರದಲ್ಲಿ ಕಂಡು ಬರ್ತಾ ಇದೆ.